ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮನವಚನ ಕಾಯಗಳ ದೆಸೆಯಿಂದ ಅನುದಿನದಿ ಬಿಡದೆ ಆಚರಿಸುತ್ತಿಪ್ಪ ಅನುಚಿತೋಚಿತ ಕರ್ಮಗಳ ಸದ್ಭಕ್ತಿ ಪೂರ್ವಕದಿ ಅನಿಲ ದೇವನೊಳಿಪ್ಪ ನಾರಾಯಣನಿಗೆ ಇದನ್ನ ಎಂದು ಕೃಷ್ಣಾರ್ಪಣವೆನುತ ಕೊಡೆ ಸ್ವೀಕರಿಸಿ ಸಂತೈಪ ಕರುಣಾಳು. ಮನಸ್ಸು, ಮಾತು, ದೇಹ ಇವುಗಳಿಂದ ಆಗಿರತಕ್ಕಂತಹ ಮೂರು ವಿಧವಾದ ಕಾಯಿಕ, ವಾಚನಿಕ, ಮಾನಸಿಕ ಸಕಲ ವ್ಯಾಪಾರಗಳು ಕೂಡ ಭಗವಂತನಿಗೆ ಅನ್ನ ಅಂತ ಸಮರ್ಪಣೆ ಮಾಡ್ತಾ ಇರಬೇಕಂತೆ. ಭಗವಂತನಿಗೆ ನಿತ್ಯದಲ್ಲಿ ಈ ತ್ರಿಕರಣಪೂರ್ವಕವಾಗಿ ಮಾಡತಕ್ಕಂತಹ ಎಲ್ಲ ವ್ಯಾಪಾರಗಳು ಭಗವಂತನಿಗೆ ಅನ್ನ ಅಂತ ಸಮರ್ಪಣೆ ಮಾಡಬೇಕಂತ. ಕಠೋ ಕಠೋಪನಿಷತ್ತಿನಲ್ಲಿ ನಚಿಕೇತನಿಗೆ ಯಮದೇವರು ಹೇಳುವಾಗ ಅಂತಾರೆ, ತ್ರಿಕರ್ಮಕೃತ್ತರತಿ ಜನ್ಮ ಮೃತ್ಯು. ಪ್ರತಿಯೊಬ್ಬನ ಸಾಧನೆ ಎತ್ತ ಸಾಗಿರ್ತದೆ ಅಂದರೆ ಈ ಜನನ ಮರಣಗಳ ಸರ್ಕಲ್ ದಾಟಬೇಕು, ಮತ್ತೊಮ್ಮೆ ಹುಟ್ಟಬಾರದು. ಹುಟ್ಟಿದರೆ ಮರಣದ ಭಯ, ಹುಟ್ಟು ಮರಣಗಳ ಮಧ್ಯದಲ್ಲಿ ಚಿಂತೆ, ಶೋಕ, ಹಸಿವು, ನೀರಡಿಕೆ, ಮುಪ್ಪು, ರೋಗ, ಇದೆಲ್ಲ ಭಯಗಳು. ಕಾರಣ, ಹುಟ್ಟಿದರೆ ಸಾವಿನ ಭಯ, ಹುಟ್ಟು ಸಾವುಗಳ ಮಧ್ಯದಲ್ಲಿ ಇದೆಲ್ಲ ಭಯ. ಕಾರಣ, ಹುಟ್ಟು ಸಾವುಗಳನ್ನು ನಾವು ದಾಟಿ ಹೋಗಬೇಕು. ಸಾವಿನ ನಂತರದಲ್ಲಿ ಮತ್ತೆ ಹುಟ್ಟು, ಹುಟ್ಟಿನ ನಂತರ ಸಾವು, ಈ ಹುಟ್ಟು ಸಾವುಗಳ ಸರ್ಕಲ್ ದಾಟಿಕೊಂಡು ನಾವು ಹೋಗಬೇಕು. ಅದನ್ನು ಮಾಡಬೇಕಾದ್ರೆ, ಅದನ್ನು ದಾಟಿ ಹೋಗಬೇಕಾದ್ರೆ ನಾವೇನು ಮಾಡಬೇಕು? ಪುನಃ ಹುಟ್ಟಬಾರದು, ಹುಟ್ಟದಂತೆ ಇರುವ ಲೋಕಕ್ಕೆ ನಾವು ಹೋಗಬೇಕು. ಅದು ಆಗಬೇಕಾದ್ರೆ ನಾವೇನು ಮಾಡಬೇಕು ಅಂತ ನಚಿಕೇತ ಯಮನಲ್ಲಿ ಕೇಳಿದಾಗ ಯಮದೇವರು ಹೇಳಿದರು ನಚಿಕೇತನಿಗೆ, ತ್ರಿಕರ್ಮಕೃತ್ತರತಿ ಜನ್ಮ ಮೃತ್ಯು. ತ್ರಿಕರ್ಮಕೃತ ಮೂರು ವಿಧವಾದ ಕರ್ಮಗಳನ್ನು ಶ್ರದ್ಧೆಯಿಂದ ಮಾಡಬೇಕು. ಅಂಥವನು ಈ ಜನನ ಮರಣಗಳ ಸರ್ಕಲ್ ದಾಟಿ ಹೋಗ್ತಾನೆ, ಮತ್ತೆ ಅವನು ಹುಟ್ಟಲ್ಲ, ಹುಟ್ಟದ ಲೋಕಕ್ಕೆ ಹೋಗ್ತಾನೆ, ಶಾಶ್ವತ ಸುಖರೂಪ ಮೋಕ್ಷಕ್ಕೆ ಅವನು ಹೋಗ್ತಾನೆ ಅಂತ ಹೇಳ್ತಾರೆ. ಅದೇನು ತ್ರಿಕರ್ಮಗಳನ್ನು ಮಾಡೋದು ಅಂದರೆ ಇದೇ ಕಾಯಿಕ, ವಾಚನಿಕ, ಮಾನಸಿಕ ಸಮಸ್ತ ವ್ಯಾಪಾರಗಳನ್ನು ಭಗವಂತನಿಗೆ ಅನ್ನ ಅಂತ ಸಮರ್ಪಣೆ ಮಾಡುವುದು.
ಕಾಯಿಕ ತಪಸ್ಸು, ವಾಚನಿಕ ತಪಸ್ಸು, ಮಾನಸಿಕ ತಪಸ್ಸು, ಇದು ಯಾರು ಮಾಡ್ತಾರೋ ಅಂಥವರು ಜನನ ಮರಣವಿಲ್ಲದ ಲೋಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾನೆ. ಏನದು ಕಾಯಿಕ ತಪಸ್ಸು, ವಾಚನಿಕ ತಪಸ್ಸು, ಮಾನಸಿಕ ತಪಸ್ಸು ಅಂದರೆ ಮನಸ್ಸಿನ ಹತ್ತು ಹಲವು ಮುಖಗಳನ್ನು ನಾವು ನೋಡಿದೆವು ನಿನ್ನೆಯ ದಿನ. ಅದೇ ರೀತಿ ಗೀತೆಯಲ್ಲಿ ಈ ಮಾನಸಿಕವಾಗಿ ಮಾಡುವ ತಪಸ್ಸು ಅದು ಭಗವಂತನಿಗೆ ಹೇಗೆ ಆಹಾರ ಆಗ್ತದೆ. ಅದೇನು ಮಾನಸಿಕ ತಪಸ್ಸು, ಭಗವಂತನಿಗೆ ಆಹಾರವಾಗುವ ತಪಸ್ಸು ಎಂಥದ್ದು ಅನ್ನುವುದನ್ನು ಗೀತೆಯಲ್ಲಿ ಕೃಷ್ಣ ಹೇಳುವಾಗಂತಾನೆ, ಮನಃಪ್ರಸಾದ ಸೌಮ್ಯತ್ವಂ ಮೌನಂ ಆತ್ಮವಿನಿಗ್ರಹ ಭಾವಸಂಸಿದ್ಧಿ ಇತ್ಯೇತತ್ ತಪೋ ಮಾನಸ ಮುಚ್ಯತೆ. ಇಂತಹ ಮಾನಸ ತಪಸ್ಸು ಭಗವಂತನಿಗೆ ಅನ್ನವಾಗ್ತದೆ. ಏನದು ಮಾನಸ ತಪಸ್ಸು ಅಂದರೆ ಮನಃಪ್ರಸಾದ ಮೊದಲನೆಯದು. ಮನಸ್ಸು ನಮಗೆ ಯಾವಾಗಲೂ ಕೂಡ ಉದ್ವಿಗ್ನ ಆಗಿರ್ತದೆ, ಟೆನ್ಷನ್ ಅಂತಾರೆ. ಉದ್ವಿಗ್ನ, ಯಾವಾಗಲೂ ಒಂದು ಥರದ ಉದ್ವಿಗ್ನತೆಯಿಂದ ಮನಸ್ಸು ಕೂಡಿರ್ತದೆ. ಯಾವುದೋ ಬಂತು, ಇದ್ಯಾಕೆ ಬಂತು ಅಂತ ಮನಸ್ಸು ಟೆನ್ಷನ್. ಯಾವುದೋ ಬರಬೇಕಾದ್ದು ಬರಲಿಲ್ಲ, ಬರಲಿಲ್ಲ ಅಂತ ಟೆನ್ಷನ್. ಹೋಗಬೇಕಾಗಿತ್ತು ಹೋಗಲಿಕ್ಕೆ ಆಗಲಿಲ್ಲ, ಮನಸ್ಸಿಗೆ ಟೆನ್ಷನ್. ಎಲ್ಲಿಯೋ ಹೋದ, ಇಲ್ಲಿಗೆ ಯಾಕೆ ಬಂದೆ ಅಂತ ಟೆನ್ಷನ್. ಹೀಗೆ ಬೆಳಗಿನಿಂದ ಸಂಜೆಯವರೆಗೆ ಮನಸ್ಸು ಉದ್ವಿಗ್ನ ಆಗ್ತಾ ಇರ್ತದೆ ನಮಗೆ. ಬಂದದ್ದರಲ್ಲಿ, ಬಾರದ್ದರಲ್ಲಿ, ತಿಂದದ್ದರಲ್ಲಿ, ತಿನ್ನದೇ ಇದ್ದರಲ್ಲಿ, ಹೋದದ್ದರಲ್ಲಿ, ಹೋಗದೇ ಇರುವಲ್ಲಿ, ನಿಂತಲ್ಲಿ, ಕೂತಲ್ಲಿ, ಮಾತನಾಡುವಲ್ಲಿ, ಯಾರೋ ಬಂದಾಗ, ಹೀಗೆ ಮನಸ್ಸು ಯಾವಾಗಲೂ ಏನೋ ಒಂದು ಥರದ ಉದ್ವಿಗ್ನತೆಯಲ್ಲಿ ಇರ್ತದೆ. ಆದ್ದರಿಂದ ಮನಃಪ್ರಸಾದ, ಮಾನಸಿಕ ತಪಸ್ಸು ಅಂದರೆ ಮನಸ್ಸಿನ ಉದ್ವಿಗ್ನತೆಯನ್ನು ಕಳೆದುಕೊಳ್ಳುವುದು. ಮನಸ್ಸು ಉದ್ವಿಗ್ನ ಆಗದಂತೆ ಮನಸ್ಸನ್ನು ಮನಃಪ್ರಸಾದ ಸೌಮ್ಯತ್ವಂ, ಮನಸ್ಸು ಶಾಂತವಾಗಿರಬೇಕು. ಆ ರೀತಿಯಾಗಿ ಮನಸ್ಸನ್ನು ನಾವು ನಿಯಂತ್ರಿಸುವುದೇ ಒಂದು ಮಾನಸ ತಪಸ್ಸು ಅಂತಾನೆ ಕೃಷ್ಣ ಹೇಳುವಾಗ. ಇದು ಭಗವಂತನಿಗೆ ಪ್ರಶಸ್ತವಾದ ಅನ್ನ. ಮನಸ್ಸು ಉದ್ವಿಗ್ನಗೊಳ್ಳದಂತೆ ಮನಸ್ಸನ್ನು ಸೌಮ್ಯ ರೀತಿಯಲ್ಲಿ ಇರುವಂತೆ ನಾವೇನು ಮಾಡ್ತೇವೆ ಆ ಸಾಧನೆ ಅದೇ ತಪಸ್ಸು ಅಂತಾನೆ ಕೃಷ್ಣ. ಮಾನಸ ತಪಸ್ಸು ಇದು. ಮನಃಪ್ರಸಾದ. ಈ ಮನಃಪ್ರಸಾದ ಬರಬೇಕಾದರೆ, ಮನಸ್ಸು ಸೌಮ್ಯ ಶಾಂತವಾಗಬೇಕಾದರೆ ಏನು ಮಾಡಬೇಕು ನಾವು? ನಮಗೆ ಯಾಕೆ ಮನಸ್ಸು ಯಾವಾಗಲೂ ಉದ್ವಿಗ್ನ ಆಗಿರ್ತದೆ ಅಂದರೆ, ನಮಗೆ ಭಗವಂತನ ವಿಷಯಕವಾದ ಸರಿಯಾದ ಜ್ಞಾನ ಇಲ್ಲ. ಭಗವದ್ವಿಷಯಕವಾದ ಅಜ್ಞಾನದಿಂದ ನಮಗೆ ಮನಸ್ಸು ಉದ್ವಿಗ್ನ ಆಗ್ತದೆ. ಭಗವಂತನನ್ನು ಸರಿಯಾಗಿ ತಿಳಿದಾಗ ಮನಸ್ಸು ಪ್ರಸನ್ನ ಆಗ್ತದೆ. ಹೀಗೆ ಭಗವಂತನನ್ನು ಸರಿಯಾಗಿ ತಿಳಿಯೋದೇ ಮಾನಸ ತಪಸ್ಸು, ಅದೇ ಭಗವಂತನಿಗೆ ಅನ್ನ ಅಂತಾನೆ ಕೃಷ್ಣ. ಅದನ್ನೇ ಮನಸ್ಸಿನ ಉದ್ವಿಗ್ನತೆ ಕಳೆಯಬೇಕಾದರೆ ನಮಗೆ ಅದ್ಯಾಕಾಯಿತು, ಇದು ಹೀಗಾಕಾಯಿತು, ಅದು ಹಾಗ್ಯಾಕಾಯಿತು, ಇದು ಹೇಗೆ ಹೀಗಾಗಬಾರ್ದಾಗಿತ್ತು, ಮನಸ್ಸು ಉದ್ವಿಗ್ನ ಆಗ್ತದೆ ನೋಡ್ರಿ. ಅದಕ್ಕೆ ಯಾವುದೇ ಆಗುವಲ್ಲಿ, ಯಾವುದೇ ಆಗುವದೇ ಇರ ಆಗದೇ ಇರುವಲ್ಲಿ ನಮ್ಮ ನಿಯಂತ್ರಣ ಇಲ್ಲ. ಜಗತ್ತಿನ ಪ್ರತಿಯೊಂದು ನಿಯಮವೂ ಕೂಡ ಭಗವಂತನ ಇಚ್ಛೆಗೆ ತಕ್ಕಂತೆ ನಡೆಯುತ್ತಾ ಇದೆ. ಅವನ ಇಚ್ಛೆಗೆ ಬಂದದ್ದು ಜಗತ್ತಿನಲ್ಲಿ ನಡೆಯುತ್ತದೆ ಹೊರತು ಉಳಿದ ಯಾರ ಇಚ್ಛೆಗೆ ಬಂದದ್ದು ಜಗತ್ತಿನಲ್ಲಿ ನಡೆಯೋಲ್ಲ. ಏನು ಭಗವತ್ ಸಂಕಲ್ಪವೋ ಅದು ಮಾತ್ರ ಸತ್ಯ ಸಂಕಲ್ಪ. ಆ ಸಂಕಲ್ಪದಂತೆ ಜಗತ್ತಿನ ಪ್ರವಾಹ ಹರಿಯುತ್ತಾ ಇದೆಯೇ ಹೊರತು ಯಾರ ಸಂಕಲ್ಪದಂತೆ ಇದು ಹರಿಯುತ್ತಾ ಇಲ್ಲ. ಸರ್ವಸಮರ್ಥನಾದ ಭಗವಂತ ಜಗನ್ನಿಯಾಮಕ ಇದನ್ನು ನಿಯಮಿಸ್ತಾ ಇದ್ದಾನೆ. ಇದೆಲ್ಲ ತಂತ್ರ ಅವನ ಕೈ ಕೈಯಲ್ಲಿದೆ. ಅವನು ಇದರ ಸೂತ್ರಧಾರ. ಸೂತ್ರಧಾರ ಹೇಗೆ ಕುಣಿಸ್ತಾನೋ ಹಾಗೆ ಈ ಜಗತ್ತಿನ ಗೊಂಬೆಗಳು ಕುಣಿತಾ ಇವೆ ಹೊರತು ಇದನ್ನು ಕುಣಿಸುವಲ್ಲಿ ಯಾರಿಗೂ ಸ್ವಾತಂತ್ರ್ಯ ಇಲ್ಲ. ಅವನ ಸ್ವಾತಂತ್ರ್ಯಕ್ಕೆ ಒಳಪಟ್ಟು, ಅವನ ಇಚ್ಛೆಗೆ ಒಳಪಟ್ಟು, ಅವನ ಸಂಕಲ್ಪದಂತೆ ಜಗತ್ತಿನ ಸಮಸ್ತ ಚೇತನರ ವ್ಯಾಪಾರಗಳು ನಡೆಯುತ್ತಾ ಇವೆ ಅನ್ನುವುದು ಮನಸ್ಸಿಗೆ ಅರ್ಥ ಆಗಬೇಕು. ಸತ್ಯಾಸ್ತ್ರಗಳ ಮೂಲಕ ಭಗವಂತನ ಈ ಸರ್ವಕರ್ತೃತ್ವ, ಸರ್ವಕಾರಯಿತೃತ್ವ, ಸಕಲ ನಿಯಾಮಕತ್ವ, ಸರ್ವಕರ್ತೃತ್ವ ಮೊದಲಾದ ಗುಣಗಳನ್ನು ಚಿಂತನೆಗೆ ತಂದುಕೊಂಡು ಯಾವುದೇ ಆದಾಗ ಭಗವತ್ ಸಂಕಲ್ಪಕ್ಕೆ ಇಟ್ಟು ಆಯಿತು ಇದು ಅಂತ ಮನಸ್ಸನ್ನು ಸಮಾಧಾನ ಇಟ್ಟುಕೊಳ್ಳೋದು. ಯಾವುದೇ ಆಗದೇ ಇರುವಾಗಲೂ ಕೂಡ ಇದು ಭಗವತ್ ಸಂಕಲ್ಪದಲ್ಲಿ ಇರಲಿಲ್ಲ, ಆಗಲಿಲ್ಲ. ನಮಗೆ ಆದಾಗಲೂ ಆಗದೇ ಇರುವಾಗಲೂ ಮನಸ್ಸು ಉದ್ವಿಗ್ನ ಆಗ್ತದೆ. ಯಾಕೆ? ನಾನು ನಾನು ಮಾಡಬೇಕನ್ಕೊಂಡಿದ್ದೆ, ಆಗಲಿಲ್ಲ, ಇದನ್ನು ನಾನು ಮಾಡಿದೆ ಅಂತ ಅಹಂಕಾರದಿಂದ ವರ್ತಿಸ್ತೇವೆ. ಆದ್ದರಿಂದ ನಾನು ಮಾಡಿದೆ ಅನ್ನುವಾಗಲಾಗಲಿ, ನನ್ನ ಸಂಕಲ್ಪದಂತೆ ಆಗಲಿಲ್ಲ ಅನ್ನುವಾಗಲಾಗಲಿ ನನಗೆ ಸ್ವಾತಂತ್ರ್ಯ ಇಲ್ಲ. ಭಗವತ್ ಸಂಕಲ್ಪದಲ್ಲಿ ಇತ್ತು, ಇದು ಆಯಿತು. ಭಗವತ್ ಸಂಕಲ್ಪದಲ್ಲಿ ಇರಲಿಲ್ಲ, ಆಗಲಿಲ್ಲ ಅಂತ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಬೇಕು. ಹೀಗೆ ಮನಸ್ಸನ್ನು ಭಗವಂತನ ಈ ಸರ್ವಕರ್ತೃತ್ವ, ಸಕಲ ನಿಯಾಮಕತ್ವ ಗುಣಚಿಂತನೆಯಿಂದ ಮನಸ್ಸನ್ನು ನಾವು ಸ್ಥಿರಗೊಳಿಸಬೇಕು. ಉದ್ವಿಗ್ನ ಆಗದಂತೆ ಮನಸ್ಸನ್ನು ನಿಯಂತ್ರಿಸಿದರೆ ಅದು ಒಂದು ರೀತಿಯ ತಪಸ್ಸಾಗಿ ಭಗವಂತನಿಗೆ ಅನ್ನವಾಗ್ತದೆ. ಭಗವಂತನ ಗುಣಚಿಂತನೆ ಮುಖ್ಯ, ಅವನಿಗೆ ಅನ್ನ. ಅದರಿಂದ ಹೀಗೆ ಮನಸ್ಸನ್ನು ನಿಯಂತ್ರಿಸುವ ಕ್ರಮವನ್ನು ಭಗವಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ನಮಗೆ ಹೇಳ್ತಾನೆ. ಇದು ಮಾನಸ ತಪಸ್ಸು. ಮನಃಪ್ರಸಾದ ಸೌಮ್ಯತ್ವಂ ಮೌನಂ. ಆದ್ದರಿಂದ ಇಂತಹ ನಿರ್ಣಯವಾದಾಗ ಮನುಷ್ಯ ಸಾಮಾನ್ಯವಾಗಿ ಮೌನ ಆಗ್ತಾನೆ. ಯಾಕೆ? ಅವನ ಸಂಕಲ್ಪದಿಂದ ಅದನ್ನು ಮಾಡಬೇಕು ಅನ್ನುವಲ್ಲಿ ಆಗಲಿ, ಇದನ್ನು ಬಿಡಬೇಕು ಅನ್ನುವಾಗಲಾಗಲಿ, ಹೋಗಬೇಕು ಅನ್ನುವಲ್ಲಿ ಆಗಲಿ, ಇಪ್ಪತ್ತೆಂಟು ಥರದ ವಿಚಾರ ಮಾಡಲಿಕ್ಕೆ ಹೋಗಲ್ಲ. ಇಪ್ಪತ್ತೆಂಟು ಥರದ ವಿಚಾರಗಳನ್ನು ಅವನು ಹರವಲಿಕ್ಕೆ ಹೋಗಲ್ಲ.
ಮೌನವಾಗಿ ಏನವನ ಸಂಕಲ್ಪದಂತೆ ನಡೆಯುತ್ತೋ ಇದೆಯೋ ಅದನ್ನು ಒಪ್ಪಿಕೊಂಡು ಆ ಜೀವನವನ್ನು ಅನುಸರಿಸಿ ತಾನು ನಡೆದು ಇದೊಂದು ಭಗವಂತನ ಸಂಕಲ್ಪದಂತೆ ನಡೆದ ವ್ಯಾಪಾರ ಅಂತ ಅವನಿಗೆ ಸಮರ್ಪಿಸ್ತಾ ಮಾನಸಿಕವಾಗಿ ಈ ವ್ಯಾಪಾರಗಳನ್ನು ಮಾಡುತ್ತಾ ಇರ್ತಾನೆ. ಆದ್ದರಿಂದಾಗಿ ಲೌಕಿಕ ವಿಚಾರದಲ್ಲಿ ಅವನು ಮೌನವಾಗ್ತಾನೆ. ಲೌಕಿಕ ಹರಟೆಗಳು ಅವನಿಗೆ ಬೇಕಾಗಲ್ಲ. ಲೌಕಿಕ ಹರಟೆಯಲ್ಲಿ ಅವನಿಗೆ ಮನಸ್ಸು ಹೋಗೋದೇ ಇಲ್ಲ. ಭಗವಂತನ ಈ ಚಿಂತನೆ, ಹೀಗೆ ಮೌನದಿಂದ ಭಗವಂತನ ಈ ಚಿಂತನೆ, ಇದೊಂದು ಭಗವಂತನಿಗೆ ಕೊಡತಕ್ಕಂತಹ ಅನ್ನ. ಮೌನಂ ಆತ್ಮವಿನಿಗ್ರಹ, ಹೀಗೆ ತಾನು ಮನಸ್ಸನ್ನು ನಿಯಂತ್ರಿಸ್ತಾನೆ. ಹೀಗೆ ಮನಸ್ಸನ್ನು ಈ ರೀತಿ ಈ ನಿಟ್ಟಿನಲ್ಲಿ ತಾನು ಆಲೋಚನೆ ಮಾಡ್ತಾ ಮನಸ್ಸನ್ನು ನಿಯಂತ್ರಿಸತಕ್ಕಂತಹದ್ದು, ಮನಸ್ಸನ್ನು ಹರಿಗೊಡದಂತೆ, ಮತ್ತೊಂದು ವಿಷಯದಲ್ಲಿ ಹರಿಗೊಡದಂತೆ ಭಗವಂತನನ್ನೇ ಗ್ರಹಿಸ್ತಾ ಅವನ ಸಂಕಲ್ಪವನ್ನು ಅರ್ಥ ಮಾಡಿಕೊಂಡು ಸಮಸ್ತ ವ್ಯಾ ಪದಾರ್ಥಗಳಲ್ಲಿ ಅಂತರ್ಯಾಮಿಯಾಗಿರತಕ್ಕಂತಹ ಮನಸ್ಸಿನಿಂದ ಅವನನ್ನೇ ಗ್ರಹಿಸುವ ಈ ಮನಸ್ಸಿನ ನಿಗ್ರಹ, ಇದು ಭಗವಂತನಿಗೆ ಕೊಡುವ ಒಂದು ಅನ್ನ. ಇದು ಮಾನಸ ತಪಸ್ಸು ಅಂತಾನೆ ಕೃಷ್ಣ. ಭಾವಸಂಶುದ್ಧಿ, ಇದನ್ನೇ ಭಾವಸಂಶುದ್ಧಿ ಅಂತಾರೆ. ಭಾವಸಂಶುದ್ಧಿ ಅಂದರೆ ಪ್ರಾಮಾಣಿಕವಾಗಿ ಈ ವಿಷಯನ ಒಪ್ಪಿಕೊಂಡು ಸಮಾಧಾನದಿಂದ ಇರತಕ್ಕಂಥದ್ದು. ಇದು ಬರೀ ನಾಟಕಕ್ಕಾಗಿ ಉಪನ್ಯಾಸ ಹೇಳಿದರೆ ಅಲ್ಲ, ಸುಮ್ಮನೆ ಇದನ್ನು ಕೇಳಿ ನಾವು ಆ ರೀತಿಯಾಗಿ ಮಾತನಾಡಿದರೆ ಅಲ್ಲ. ಭಾವಸಂಶುದ್ಧಿ ಈ ವಿಷಯ ಮನಸ್ಸಿಗೆ ಒಪ್ಪಿ ಮನಸ್ಸಿನಿಂದ ಬರಬೇಕು. ಪ್ರಾಮಾಣಿಕವಾಗಿ ಮನಸ್ಸಿಗೆ ಇದು ಒಪ್ಪಿದಾಗ ಅಂತಃಕರಣ ಶುದ್ಧಿ ಏನದೆ, ಆ ಮನಃಶುದ್ಧಿ ಈ ಭಗವಂತನ ಗುಣಚಿಂತನೆಯಿಂದಲೇ ಭಗವಂತ ಅಂತಃಕರಣ ಶುದ್ಧಿ ಆಗಬೇಕು, ಮನಃಶುದ್ಧಿ ಆಗತಕ್ಕಂಥದ್ದು. ಕಾರಣ ಈ ರೀತಿಯಾಗಿ ಭಗವಂತನನ್ನು ನಿರಂತರ ಚಿಂತನೆ ಮಾಡ್ತಾ, ಭಾವ ಅಂದರೆ ಮನಸ್ಸು, ಅಂತಃಕರಣ ಅದರ ಸಂಶುದ್ಧಿ, ಅದನ್ನು ಶುದ್ಧಿ ಮಾಡಿಕೊಳ್ಳತಕ್ಕಂಥದ್ದೇನದೇ ಇದು ನಾವು ಮಾಡತಕ್ಕಂತಹ ಮಾನಸಿಕ ತಪಸ್ಸು. ಇದು ಭಗವಂತನಿಗೆ ಅನ್ನವಾಗ್ತದೆ ಅಂತಾನೆ ಕೃಷ್ಣ. ಭಗವಂತನಿಗೆ ಕೊಡುವ ಅನ್ನ ಇದು. ಹೀಗೆ ಮನಸ್ಸನ್ನು ಉದ್ವಿಗ್ನತೆಗೊಳಿಸದೆ ಮನಸ್ಸಿನಿಂದ ಭಗವಂತನನ್ನೇ ನಿರಂತರ ಚಿಂತನೆ ಮಾಡ್ತಾ, ಆದಷ್ಟು ಲೌಕಿಕ ಹರಟೆಗಳ ಕಡೆಗೆ ಮನಸ್ಸನ್ನು ಹರಿಸದೆ ನಿರಂತರ ಭಗವಂತನ ಗುಣಚಿಂತನೆಯನ್ನು ಮಾಡ್ತಾ, ಲೌಕಿಕ ವ್ಯಾಪಾರಗಳಲ್ಲಿ ಮನಸ್ಸನ್ನು ಹರಿಸದೆ ಮೌನವಾಗಿರತಕ್ಕಂಥ, ಹೀಗೆ ಮನಸ್ಸನ್ನು ನಿಗ್ರಹಿಸುವ, ಆ ಮೂಲಕ ಮನಸ್ಸು ಅಂತಃಕರಣವನ್ನು ಶುದ್ಧಿಗೊಳಿಸುವ ರೀತಿ ಇದು ಮಾನಸಿಕ ತಪಸ್ಸು ಅಂತ ಅನ್ನಿಸ್ತದೆ. ಈ ಮಾನಸಿಕ ತಪಸ್ಸು ಭಗವಂತನಿಗೆ ಅನ್ನವಾಗ್ತದೆ. ಹೀಗೆ ನಾವು ಭಗವಂತನಿಗೆ ಕೊಡುವ ಅನ್ನ ಹೀಗೆ ಚಿಂತನೆ ಮಾಡಬೇಕಂತ. ಅದೇ ರೀತಿ ವಾಚನಿಕ ತಪಸ್ಸು, ಕೃಷ್ಣ ಅಂತಾನೆ ವಾಚನಿಕ ತಪಸ್ಸು ಯಾವುದು? ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚಯತ್ ಸ್ವಾಧ್ಯಾಯಾಭ್ಯಸನಂಚೈವ ವಾಂಗ್ಮಯಂ ತಪ ಉಚ್ಯತೆ ಅಂತಾನೆ ಕೃಷ್ಣಗೀತೆಯಲ್ಲಿ ಹೇಳುವಾಗ. ಅನುದ್ವೇಗಕರಂ ವಾಕ್ಯಂ, ನಮ್ಮ ಮಾತುಗಳು ಹೇಗಿರಬೇಕು ಅನ್ನೋದ್ರೆ ಅನುದ್ವೇಗಕರಂ. ನಾವು ಆ ಮಾತುಗಳನ್ನು ಮಾತನಾಡಿದಾಗ ಅದು ಇನ್ನೊಬ್ಬರಿಗೆ ಉದ್ವಿಗ್ನತೆಯನ್ನು ಉಂಟು ಮಾಡಬಾರದು. ನ ಆ ಮಾತಿನಿಂದ ನಮ್ಮ ಮನಸ್ಸು ಉದ್ವಿಗ್ನ ಆಗಬಾರದು, ಇನ್ನೊಬ್ಬರ ಮನಸ್ಸು ಉದ್ವಿಗ್ನ ಆಗಬಾರದು. ಅಂತಹ ಮಾತುಗಳನ್ನು ಮಾತನಾಡುವಂತಾನೆ ಕೃಷ್ಣ. ಯಾವ ಮಾತನ್ನು ಮಾತನಾಡುವುದರಿಂದ ನಿನ್ನ ಮನಸ್ಸು ಉದ್ವಿಗ್ನವಾಗೋದಿಲ್ಲವೋ, ಆ ಮಾತು ಕೇಳಿದರೆ ಇನ್ನೊಬ್ಬರಿಗೆ ಮನಸ್ಸು ಉದ್ವಿಗ್ನ ಆಗೋದಿಲ್ಲೋ ಅಂತಹ ಮಾತುಗಳನ್ನು ಮಾತಾಡಿ. ಇದು ಮಾನಸಿಕ ತಪಸ್ಸು. ನಮಗೆ ಹಾಗಿರೋಲ್ಲ. ಇನ್ನೊಬ್ಬರಿಗೆ ಉದ್ವಿಗ್ನತೆ ಉಂಟು ಮಾಡುವ ಮಾತುಗಳೇ ಏನಾದರೂ ಮಾತಾಡಿದರೆ ಇನ್ನೊಬ್ಬರಿಗೆ ಗಾಬರಿ ಆಗಬೇಕು, ಅವ್ರಿಗೇನೋ ತೊಂದರೆ ಆಗಿರಬೇಕು. ಇಂತಹ ಮಾತುಗಳನ್ನೇ ನಾವು ಮಾತನಾಡಿ ಇನ್ನೊಬ್ಬರನ್ನು ತೊಂದರೆಗೆ ಸಿಕ್ಕಿಸ್ತಾ ಇರ್ತೇವೆ. ಇದಲ್ಲ ಅಂತಾನೆ ಕೃಷ್ಣ. ಇನ್ನೊಬ್ಬರಿಗೆ ಉದ್ವಿಗ್ನತೆಯನ್ನು ಉಂಟು ಮಾಡದ ಮಾತುಗಳನ್ನು ಮಾತಾಡೋದು ಅಭ್ಯಾಸ ಮಾಡೋದು. ಇದು ಮಾನಸಿಕ ತಪ, ವಾಚನಿಕ ತಪಸ್ಸು. ಅಂತಹ ಮಾತುಗಳನ್ನು ಮಾತಾಡಲಿಕ್ಕೆ ಹೋಗಬೇಡ. ಮತ್ತೆ ಮಾತು ಹೇಗಿರಬೇಕು? ಸತ್ಯಂ ಪ್ರಿಯಹಿತಂಚಯತು. ಮಾತನಾಡುವ ಮಾತು ಸತ್ಯವಾಗಿರಬೇಕು, ಮಾತನಾಡುವ ಮಾತು ಅದು ಹಿತಕರವಾಗಿರಬೇಕು, ಮಾತನಾಡುವ ಕ ಮಾತು ಹಿತವಾಗಿರಬೇಕು. ಇಂಥ ಮಾತುಗಳನ್ನು ಮಾತು ಭಾಳ ಕಷ್ಟ. ಅದಕ್ಕೆ ತಪಸ್ಸು ಅಂತ ಅನ್ನೋದನ್ನು. ಸತ್ಯದೇ ಮಾತು, ಯಾವಾಗಲೂ ಪ್ರಾಮಾಣಿಕವಾದ ಸತ್ಯವಚನಗಳನ್ನೇ ಸತ್ಯಂಬದ ಅಂತ ವೇದ ಹೇಳಿದಂತೆ ಸತ್ಯವಚನಗಳನ್ನೇ ಮಾತಾಡಬೇಕು. ಸತ್ಯವಚನವನ್ನೇ ಮಾತಾಡ್ತೇನೆ ಅಂದರೆ ಕೆಲವು ಕಡೆಗೆ ಸತ್ಯವಚನ ಮಾತಾಡಬಾರ್ದಾಗ್ತದೆ. ಸತ್ಯ ಅಂದರೆ ಯಾವುದು? ಯತ್ಸತಾಂ ಹಿತಮತ್ಯಂತಂ ತತ್ಸತ್ಯಮಿತಿ ಕೀರ್ತ್ಯತೆ ಅಂತಾರೆ ಆಚಾರ್ಯರು ಸತ್ಯವಚನವನ್ನು ವ್ಯಾಖ್ಯಾನ ಮಾಡುವಾಗ. ಅದಕ್ಕೊಂದು ದೃಷ್ಟಾಂತ ಕೊಡ್ತಾರೆ. ಸತ್ಯವಚನ ಅಂದರೆ ಯಾವುದು ಅದೆಲ್ಲ. ಹೀಗೆ ಆ ವಿಚಾರವನ್ನು ಮುಂದಿನ ಉಪಾಸನ ಉಪನ್ಯಾಸದಲ್ಲಿ ವಿಸ್ತಾರವಾಗಿ ಚಿಂತನೆ ಮಾಡೋಣ. ಅದರ ಬಗ್ಗೆ ಹೇಳಲಿಕ್ಕೆ ಉಂಟು. ಆ ಸತ್ಯ ಮತ್ತು ಮಾತನಾಡುವ ಮಾತು ಪ್ರಿಯವಾಗಿರಬೇಕು. ಸತ್ಯ ಯಾವಾಗಲೂ ಸಾಮಾನ್ಯವಾಗಿ ಪ್ರಿಯವಾಗಿರೋಲ್ಲ. ನಮಗೆಲ್ಲ ನಾಟಕೀಯ ಜೀವನ ಮಾಡ್ತೇವೆ, ಆದ್ದರಿಂದಾಗಿ ನಮಗೆ ಸತ್ಯವಚನ ಬೇಕಾಗಿಲ್ಲ. ನಾಟಕೀಯ ಮಾತುಗಳಲ್ಲೇ ನಮಗೆ ಸಂತೋಷ ಆಗೋದು. ಅದರಿಂದ ಸತ್ಯವಚನ ಸಾಮಾನ್ಯವಾಗಿ ಅದು ನಮಗೆ ಪ್ರಿಯವಾಗಿರೋಲ್ಲ. ಮತ್ತು ಹಿತಕರವಾದ ಮಾತು ಮಾತಾಡುವಂತಾನೆ. ಅದು ಸತ್ಯವಾಗಿರಬೇಕು, ಪ್ರಿಯವಾಗಿರಬೇಕು, ಹಿತವಾಗಿರಬೇಕು. ಇಂತಹ ಮಾತು ಮಾತಾಡೋದು ಬಹಳ ಕಷ್ಟ. ಆದ್ದರಿಂದ ಅದನ್ನು ತಪಸ್ಸು ಅಂತ ಕರೀತಾರೆ. ಇಂತಹ ಸತ್ಯವಚನಗಳು, ಇನ್ನೊಬ್ಬರಿಗೆ ಹಿತವಾಗುವ ವಚನಗಳು, ಇನ್ನೊಬ್ಬರಿಗೆ ಪ್ರಿಯವಾದ ವಿಚಾರಗಳು ಏನಿದೆಯೋ ಇದು ವಾಂಗ್ಮಯ ತಪಸ್ಸು ಅಂತಾನೆ. ಜೊತೆಯಲ್ಲಿ ವಾಂಗ್ಮಯ ತಪಸ್ಸಿನಲ್ಲಿ ಸ್ವಾಧ್ಯಾಯಾಭ್ಯಸನಂ, ತನ್ನ ತನ್ನನ್ನು ತಾನು ಅಧ್ಯಯನ ಮಾಡಿಕೊಳ್ತಕ್ಕಂಥದ್ದು ಸ್ವಾಧ್ಯಾಯ. ಸ್ವಾಧ್ಯಾಯ ಅಂದರೆ ಭಗವಂತ ಒಳಗೆ ಸ್ವತಂತ್ರನಾಗಿ, ಸ್ವ ಅಂದರೆ ಸ್ವತಂತ್ರನಾದ ಭಗವಂತನ ಅಧ್ಯಯನ.
ಭಗವಂತ ನನಗೆ ಬಿಂಬನಾಗಿದ್ದು ಯಾವ ರೀತಿಯಾಗಿ ಈ ಇಂದ್ರಿಯಗಳನ್ನು ನಿಯಂತ್ರಿಸ್ತಾ ಇದ್ದಾನೆ, ಯಾವ ರೀತಿಯಾಗಿ ದೇಹರಥವನ್ನು ನಡೆಸುತ್ತಾ ಇದ್ದಾನೆ ಅನ್ನುವ ಭಗವಂತನ ಅಧ್ಯಯನ, ಒಳಗೆ ಸ್ವತಂತ್ರನಾದ ಭಗವಂತ ಇದನ್ನು ನಡೆಸುವ ವಿಧಾನಗಳನ್ನು ಅದನ್ನೇ ಮಾತನಾಡತಕ್ಕಂಥದ್ದು. ಪ್ರವಚನ ಮಾಡಿದರೆ ಸ್ವಾಧ್ಯಾಯ ಮಾಡಿ ಪ್ರವಚನ ಮಾಡಬೇಕಂತಾರೆ. ಸ್ವಾಧ್ಯಾಯ ಪ್ರವಚನ, ಬರೇ ಪ್ರವಚನವನ್ನು ಶಾಸ್ತ್ರಕಾರರು ಹೇಳಲ್ಲ. ಅದರಿಂದ ಈ ರೀತಿಯಾಗಿ ನೀನು ಸ್ವತಂತ್ರನಾದ ಭಗವಂತನನ್ನು ಅಧ್ಯಯನ ಮಾಡಿ ಆ ಸ್ವತಂತ್ರನಾದ ಭಗವಂತನ ಸಕಲ ನಿಯಾಮಕತ್ವವನ್ನು ಅನುಭವಕ್ಕೆ ತಂದುಕೊಂಡು ನಂತರ ಪ್ರವಚನ ಮಾಡಬೇಕು. ಈ ಸ್ವಾಧ್ಯಾಯ ಮಾಡೋದೇನಿದೆ ಅದನ್ನು ವಾಂಗ್ಮಯ ತಪಸ್ಸು ಅಂತಾರೆ. ನಿರಂತರ ಒಳಗಡೆಗೆ ಭಗವಂತ ಇದ್ದು ನಮ್ಮನ್ನು ನಿಯಂತ್ರಿಸುವ ಅವನ ವಿಷಯಕವಾದ ವಚನಗಳನ್ನು ಮಾತನಾಡತಕ್ಕಂಥದ್ದು, ಇದನ್ನು ಸ್ವಾಧ್ಯಾಯ. ಇದನ್ನೇ ಅಭ್ಯಾಸ ಮಾಡತಕ್ಕಂತಹ ಮಾತುಗಳನ್ನು ಮಾತನಾಡೋದು, ಇದು ವಾಂಗ್ಮಯ ತಪಸ್ಸು ಅಂತಾನೆ. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚಯತ್ ಸ್ವಾಧ್ಯಾಯಾಭ್ಯಸನಂಚೈವ ವಾಂಗ್ಮಯಂ ತಪ ಉಚ್ಯತೆ ಅಂತ. ಈ ವಾಂಗ್ಮಯ ತಪಸ್ಸಿನಲ್ಲಿ ಸತ್ಯ, ಪ್ರಿಯ, ಹಿತ ಅನ್ನುವಲ್ಲಿ ಸತ್ಯವಚನ ಯಾವುದು, ಸತ್ಯಪ್ರಿಯ ಯಾಕೆ ಆಗಲ್ಲ, ಹಿತ ಅಂದರೆ ಎಂಥದ್ದು, ಅದೆಲ್ಲ ವಿಚಾರಗಳನ್ನು ತಿಳಿಯಬೇಕಾಗಿದೆ ವಾಂಗ್ಮಯ ತಪಸ್ಸಿನಲ್ಲಿ. ಆ ವಿಚಾರವನ್ನು ಮತ್ತೆ ನಾಳಿನ ಪ್ರವಚನದಲ್ಲಿ ವಿಸ್ತಾರವಾಗಿ ಚಿಂತನೆಗೆ ತಂದುಕೊಳ್ಳೋಣ. ಶ್ರೀಕೃಷ್ಣಾರ್ಪಣಮಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.